ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನನ್ನ ಕಳೆದ ವಿಡಿಯೋದಲ್ಲಿ ಒಂದು ದನದ ಯಕ್ಷಿಣಿ ಬಗ್ಗೆ ಹೇಳಿದ್ದೆ. ಸಾಕಷ್ಟು ರೆಸ್ಪಾನ್ಸ್ ಬಂದಿದೆ, ಸಾಕಷ್ಟು ಜನ ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದೀರಾ, ಸಾಕಷ್ಟು ಜನ ಅದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ. ನಿಜವಾಗ್ಲೂ ಅದೊಂದು ಖುಷಿ ಆಯಿತು. ಯಾಕೆಂದರೆ ದಾರಿ ತಪ್ಪೋದ್ರಿಂದ ದಾರಿ ಯಾಕೆ ತಪ್ತೀವಿ, ಹೆಂಗೆ ತಪ್ತೀವಿ ಅನ್ನೋದು ತಿಳ್ಕೊಳ್ಳೋದು ಒಳ್ಳೆಯದು. ಯಾವುದೇ ಕೆಲಸನೂ ಅಷ್ಟೇ, ಅದು ಒಳ್ಳೆಯದಾ ಸರಿ ಇದೆಯಾ ಅದನ್ನು ತಿಳ್ಕೋಬೇಕು. ಹಣ ಒಂದೇ ಮುಖ್ಯ ಅಲ್ಲ, ಜೀವನೂ ಮುಖ್ಯ. ಭಾಳ ಜನ ನನಗೆ ರೆಸ್ಪಾನ್ಸ್ ಮಾಡಿದರೆ, ಭಾಳ ಜನ ಕೂಡ ನನಗೆ ಇದ್ರ ಬಗ್ಗೆ ಕೇಳಿ ಆ ವಿಷಯ ತಿಳ್ಕೊಂಡು ಇದರಿಂದ ಎಷ್ಟು ಅನಾಹುತ ಇದೆಯಾ, ನಮಗಿದ್ರ ಬಗ್ಗೆ ಗೊತ್ತಿರಲಿಲ್ಲ, ಸಾಕಷ್ಟು ವಿಷಯ ತಿಳಿಸಿದ್ದೀರಾ ಅಂತ ಅಂದ್ಬಿಟ್ಟು ಭಾಳ ಜನ ಇದು ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಇದರಿಂದ ತಿಳುವಳಿಕೆ, ಒಳ್ಳೆ ನಿಮ್ಮ ಒಂದು ತಿಳುವಳಿಕೆ ಬಂತು ಅಂದರೆ ಅದೇ ಒಂದು ಒಳ್ಳೆಯದು. ಬನ್ನಿ, ಈಗ ವಿಷಯ ಏನು ತಿಳ್ಕೊಳ್ಳೋಣ ಅಂತಂದರೆ, ಈ ಕೆಲವೊಂದು ಈ ಪ್ರಾಣ ಪ್ರತಿಷ್ಠಾ ಮಂತ್ರಗಳು ಹೇಳ್ಕೊಳ್ತಾರೆ. ಪ್ರಾಣ ಪ್ರತಿಷ್ಠಾಪ ನಾವು ಏನು ಅಂತಂದರೆ, ಯಾವುದೋ ಒಂದು ಚಕ್ರ ಬರಿತೀವಿ ಅಥವಾ ಒಂದು ಯಂತ್ರ ಬರಿತೀವಿ ಅಂದಾಗ ಪ್ರಾಣ ಪ್ರತಿಷ್ಠಾಪನೆ ಮಂತ್ರಗಳು ಹೇಳ್ಕೊಳ್ತೀವಿ. ಆದರೆ ಅದ್ರ ಚಕ್ರಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮೊದಲು ಈ ರೀತಿ ಚಕ್ರ ಮಾಡಿಕೊಂಡು ತದನಂತರ ನೀವು ಮಂತ್ರ ಹೇಳಬೇಕು. ಇದು ಪ್ರಾಣ ಪ್ರತಿಷ್ಠಾಪನಾ ಯಂತ್ರ ಅಂತ ಅಂದ್ಬಿಟ್ಟಿದ್ದು. ಇದು ಸಾಕಷ್ಟು ಹಲವು ಕೆಲಸಗಳಿಗೆಲ್ಲ ಬರುತ್ತೆ. ಇದನ್ನು ತಯಾರು ಮಾಡಿ ನೀವು ದೇವತೆಗಳ ಕಡೆ ಇಟ್ಟಾಗ ಕೂಡ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನಾ ಮಂತ್ರ ಅಂತಲೇ ಇದಕ್ಕಿರುತ್ತೆ. ಮತ್ತು ಅದು ಯಂತ್ರ ಅಂತ ಇರುತ್ತೆ. ಯಂತ್ರ ಜೊತೆಗೆ ಮಂತ್ರ ಕೂಡ ನಾನು ತಿಳಿಸ್ತೀನಿ. ಆದರೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಆದರೂ ನಾನು ಈಗ ಹೊಸ್ದಾಗಿ ಯಾರು ನನ್ನ ವೀಡಿಯೋ ಫಾಲೋ ಮಾಡ್ತಿರ್ತಾರೋ ಅಂಥವ್ರಿಗಾಗಿ ಕೂಡ ನಾನು ಇದನ್ನು ಗೊತ್ತಾಗ್ಬೋದು, ಅದನ್ನು ತಿಳ್ಕೊಳ್ಳಿ ಅದನ್ನು ಏನು ಅಂತಂದ್ಬಿಟ್ಟು. ಯಾಕೆ ಕೆಲವರಂತೂ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಈ ಯೂಟ್ಯೂಬ್ಗಳು ನೋಡಿಕೊಂಡು ಅದನ್ನೇ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆಂದರೆ ಇಂಥದ್ದೆಲ್ಲ ಮಾಡಬೇಕು ಅಂದರೆ ನೀವು ಸಿದ್ಧಿ ಆಗಿರಬೇಕು. ಇದನ್ನು ಮೊದಲು ತಿಳ್ಕೊಳ್ಳಿ. ಚಿಕ್ಕ ಪುಟ್ಟದಲ್ಲಿ ಮಾಡಿದ್ರಲ್ಲಿ ಏನೂ ತೊಂದರೆ ಇಲ್ಲ. ಇಂಥ ದೊಡ್ಡ ದೊಡ್ಡದು ಮಾಡಿದ್ರೆ, ಯಾಕೆ ನೋಡಿ, ಇದೆಲ್ಲ ದೇವತೆಗಳ ಆಕರ್ಷಣೆಗೆ ಅಥವಾ ದೇವತೆಗಳ ಪ್ರಾಣ ಪ್ರತಿಷ್ಠಾಪನೆಗೆ ಮಾಡುವಂಥ ಯಂತ್ರಗಳು. ಈ ಯಂತ್ರಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ನೀವು ಕೊಡಬೇಕಾದ್ರೆ ನಿಮ್ಮಲ್ಲಿ ಆ ಶಕ್ತಿ ಇರಬೇಕು. ನೀವು ಅದನ್ನು ಸಿದ್ಧಿ ಮಾಡಿಕೊಂಡು ಎಷ್ಟೋ ಲಕ್ಷಾಂತರ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡಾಗ ಇದರಲ್ಲಿ ನೀವು ಮಾಡ್ಕೊಳ್ತಾ ಇದ್ದಂಗೆ ಅದರಲ್ಲಿ ಒಂದು ಶಕ್ತಿ ಬರುತ್ತೆ. ಆಗ ಇದು ಒಂದು ಅದ್ಭುತವಾಗಿ ಕೆಲಸ ಮಾಡಿ ಆ ದೇವತೆಗಳಿಗೆ ಕೂಡ ಒಂದು ಶಕ್ತಿಯನ್ನು ಕೊಡುತ್ತೆ. ಅದು ಬಿಟ್ಟು ನಾವು ಇದನ್ನು ನೋಡಿಕೊಂಡೇ ಬರಿತೀವಿ, ಇದು ನೋಡ್ಕೊಂಡು ಬರೆದು ಬಿಡ್ತೀವಿ, ಬುಕ್ಸ್ ಇದೆಯಾ ಕೊಡಿ, ಆ ಬುಕ್ಸ್ ನೋಡ್ಕೊಂಡು ಮಾಡ್ತೀವಿ, ಇವೆಲ್ಲ ಆಗದಿರೋ ಅಂಥದ್ದು. ಬುಕ್ಸ್ ನೋಡಿ ಮಾಡ್ಕೊಳ್ಳೋಂಗಿದ್ದಿದ್ರೆ ಎಲ್ಲರೂ ಕೂಡ ಎಷ್ಟು ಜನ ಇದ್ದಾರೆ ಮನೇಲಿ ಅಷ್ಟು ಜನ ವೈದಿಕರಾಗ್ಬಿಡ್ತಿದ್ರು. ಅದಕ್ಕೆ ಅನ್ನೋದು ಒಂದು ಸಂಪ್ರದಾಯ ಇದೆ, ಅದಕ್ಕೆ ಆದ ಒಂದು ರೀತಿ ನೀತಿ ಇದೆ. ಅದೆಲ್ಲ ತಿಳ್ಕೊಳ್ಳಿ. ಸುಮ್ಮನೆ ಇದನ್ನು ನೋಡಿಕೊಂಡು ಮಾಡಿಕೊಂಡು ಬೇರೆಯವ್ರಿಗೂ ನಾವೆಲ್ಲ ಕಲ್ತಿದ್ದೀವಿ, ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳಿ ಅವ್ರ ಹತ್ರನೂ ದುಡ್ಡು ತಗೊಂಡು ಅವ್ರಿಗೂ ಕೆಲಸ ಆಗದೆ ಸುಮ್ಮನೆ ಹೆಸರು ಕೆಟ್ಟೋಗುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇದನ್ನು ಸಾಧನೆ ಅಂತ ಹೇಳ್ತಾರೆ. ಸಾಧನೆ ಸಿದ್ಧಿ ಎರಡೂ ಇದ್ದಾಗ ನಿಮಗಿದು ನಿಮ್ಮ ವಶ ಆಗುವಂಥ ಯಂತ್ರ ಮಂತ್ರಗಳು. ಅದರ ಬಗ್ಗೆ ನಾನಿವತ್ತು ನಿಮಗೆ ಎಷ್ಟು ಇವೆಲ್ಲ ಒಂದು ಶ್ರೇಷ್ಠವಾದ ಒಂದು ಯಂತ್ರಗಳು ಮಂತ್ರಗಳು ಅನ್ನೋದು ತಿಳ್ಕೊಳ್ಳಿ. ಈ ಯಂತ್ರನ ನಾವು ಯಾವುದೇ ಒಂದು ಒಳ್ಳೆ ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಯಾವಾಗಾದರೂ ಯಾವುದೇ ಆದರೂ ಒಂದು ಕಾರ್ಯಗಳಿಗೆ ಈ ಒಂದು ಯಂತ್ರನ ಅಥವಾ ಮಂತ್ರನ ಕೂಡ ನಾವು ಮಾಡ್ಕೋಬೋದು. ಈ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಈ ಮಂತ್ರ ಉಚ್ಚಾರಣೆಯಿಂದ ನಾವು ಬರೆದ್ಬಿಟ್ಟು ಕಟ್ಟಿದರೆ ಆ ಒಂದು ಸಕಲ ಕಾರ್ಯಗಳು ಕೂಡ ಇದು ಜಯ ಆಗುತ್ತೆ. ಹಾಗೂ ಕೂಡ ಈ ಕೆಲವೊಬ್ಬರಿಗೆ ಈ ನವಗ್ರಹಗಳ ಕಾಟ ಇರುತ್ತೆ, ಯಾವುದಾದ್ರೂ ಆಗಿರ್ಬೋದು, ಶನಿ ದೋಷ ಇರ್ಬೋದು, ಗುರು ಉಚ್ಚ ಇರ್ಬೋದು, ಕೇತು ದೋಷ, ಇವೆಲ್ಲ ಕೆಲವೊಂದೆಲ್ಲ ಸಾಕಷ್ಟು ಬರ್ತವೆ. ಅಂಥದ್ದು ಕೂಡ ಈ ಒಂದು ಯಂತ್ರನ ಬರೆದು ಕಟ್ಟಾಗ ಅವ್ರಿಗೂ ಕೂಡ ಇದರಿಂದ ಶಾಂತಿ ಆಗುತ್ತೆ. ಅದೇ ರೀತಿ ಅವರ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ಈ ಯಂತ್ರನ ಬೇಕಾದ್ರೆ ನೀವು ಒಂದು ಬರೆಯೋ ತಗಡು ಬರುತ್ತಲ್ಲ, ತಾಮ್ರದ ತಗಡು, ಅದ್ರಲ್ಲಿ ಕೂಡ ಬರಿಬೋದು. ಬಾಂಬೆ ತಗಡು ಅಂತ, ರೇಕು ಅಂತ ಅದ್ರಲ್ಲಿ ಕೂಡ ಬರಿಬೋದು. ಯಾವುದೂ ಸಿಕ್ಕಿಲ್ಲ ಅಂತಂದರೆ ಭೋಜಪತ್ರೆ ಅಥವಾ ಒಂದು ವೈಟ್ ಪೇಪರ್ ಕೂಡ ಬರ್ಕೋಬೋದು. ಇದನ್ನು ಬರೆದು ಇದನ್ನು ಅದ್ರ ಮೇಲೆ ಒಂದು ನೀವು ವಿದ್ಯಾರ್ಚನೆ ಎಲ್ಲ ಮಾಡಿ, ಅಂದರೆ ಪೂಜೆ ಪುಸ್ಕಾರ ಎಲ್ಲ ಮಾಡಿ ಆದಮೇಲೆ ಒಂದು ಯಂತ್ರದಲ್ಲಿ ತುಂಬಿಟ್ಟಿದ್ದನ್ನು, ಅಂದರೆ ಒಂದು ತಾಯ್ತ ಅಂತ ಏನು ಹೇಳ್ತೀವಿ, ಅದು ಯಂತ್ರ ಅಂತ ಹೇಳ್ತೀವಿ, ಅದನ್ನು ಮಾಡಿ ಒಂದು ನಿಮ್ಮ ದೇಹದಲ್ಲಿ ಗ್ರಹಣೆ ಒಂದು ಧಾರಣೆ ಮಾಡಿದಾಗ ನಿಮ್ಮಲ್ಲಿ ಯಾವುದಾದ್ರು ಒಂದು ಕೆಟ್ಟದ್ದು ದುಷ್ಟಶಕ್ತಿಗಳು ಏನಾಗಿದ್ದರೆ ಬಿಟ್ಟು ಹೋಗುತ್ತೆ. ಅದೇ ರೀತಿ ಈ ಒಂದು ದೇವತಾ ಶಕ್ತಿಗಳು ಕೂಡ ಇದನ್ನು ಹಾಕ್ತಾರೆ. ಇದನ್ನು ಹಾಕಿ ಆ ದೇವತೆಗಳು ಯಾವುದಾದ್ರೂ ದೇವತೆಗಳು ಪರವಾಗಿಲ್ಲ, ಹೆಣ್ಣು ದೇವರು ಗಂಡು ದೇವರು ಯಾವುದೇ ಆದರೂ ಪರವಾಗಿಲ್ಲ, ಇದನ್ನು ಶುಚಿವಾಗಿ ಅಂದರೆ ಪೇಪರಲ್ಲಿ ಇದರಲ್ಲೆಲ್ಲ ಆಗಲ್ಲ, ಅದು ಮನುಷ್ಯರಿಗೆ ಕಟ್ಟೋಕ್ಕೆ ಮಾತ್ರ ಅದಾಗುತ್ತೆ. ಇದನ್ನು ಮಾಡಬೇಕು ದೇವತೆಗಳಿಗೆ ಅಂದರೆ ಬೆಳ್ಳಿದು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಬೆಳ್ಳಿ ಚಿನ್ನ ಅಂದರೆ ಚಿನ್ನ ಈಗ ಮಾತಾಡೋಕ್ಕಾಗಲ್ಲ, ಹಾಗಾಗಿ ಬೆಳ್ಳಿಲಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ. ಸಾಧ್ಯ ಆಗದಿರೋರು ತಾಮ್ರದಲ್ಲೋ ಅಥವಾ ಬೇರೆ ಪಂಚಲೋಹದಲ್ಲೋ ಮಾಡ್ಕೋಬೋದು. ಯಾಕೆಂದರೆ ಆಗಿನ ಕಾಲದಿಂದ ಮಾಡ್ತಾ ಇರೋದೆಲ್ಲ ಬೆಳ್ಳಿ ಚಿನ್ನದಲ್ಲೇ ಮಾಡ್ತಾಯಿದ್ರು. ಆದರೆ ಕಾಲ ಈಗ ಹಂಗಿಲ್ಲ, ಎಲ್ಲ ಭಾಳ ದುಬಾರಿ ಆಗಿರೋದ್ರಿಂದ. ಏಕೆಂದರೆ ಕೆಲವೊಂದು ಇದೆಲ್ಲ ಒಂದು ಜೀವಂತವಾಗಿರುವಂಥವು ಇವೆಲ್ಲ, ಅಂದರೆ ಎಷ್ಟೋ ಶತಮಾನಗಳವರೆಗೂ ಇದು ಜೀವ ಇರುತ್ತೆ. ಯಾಕೆಂದರೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಏನೋ ಒಂದು ದೇವಸ್ಥಾನ ಕಟ್ಟಬೇಕು, ಕಟ್ತಾರೆ, ಅದರೊಳಗೆ ಏನೂ ಇರೋದಿಲ್ಲ. ಅದು ಒಂದು ಯಾವುದೋ ಒಂದು 500 ರೂಪಾಯಿದು ಒಂದು 1000 ರೂಪಾಯಿದು ಒಂದು ಮೂಲಿಕೆ ತರ್ತಾರೆ, ಇದರಲ್ಲಿ ಮೂಲಿಕೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತರ್ತಾರೆ. ಅದನ್ನು ಹಾಕಿಬಿಟ್ಟು ಒಂದು ಏನೋ ಒಂದು ಚಕ್ರ ಬರೆದ್ರೊಳಗೆ ಹಾಕಿಬಿಟ್ಟು ಪ್ರತಿಷ್ಠಾಪನೆ ಆಗೋಯ್ತು ಅಂತ ಹೇಳ್ತಾರೆ. ಈಗ ಯಾಕೆಂದರೆ ನೀವು ಎಲ್ಲ ಗೊತ್ತಿರಬೇಕು, ಇವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳು, ನಾವು ನೋಡುವಂಥ ದೇವಸ್ಥಾನಗಳು, ಮುರುಡೇಶ್ವರ ಆಗಿರ್ಬೋದು ಅಥವಾ ಕಟೀಲ್ ಆಗಿರ್ಬೋದು, ಸುಬ್ರಹ್ಮಣ್ಯ ದೇವಸ್ಥಾನ ತಿರುಪತಿ ಆಗಿರ್ಬೋದು, ಹೀಗೆ ಹೊರನಾಡು ದೇವಿ ಆಗಿರ್ಬೋದು, ಹೀಗೆ ಈ ದೇವಸ್ಥಾನಗಳೆಲ್ಲ ಎಷ್ಟು ಅದ್ಭುತವಾಗಿ ನಡೀತಾ ಇದೆ ನೋಡಿ. ಎಷ್ಟು ವರ್ಷಗಳು, ಎಷ್ಟೋ ಶತಮಾನಗಳು ಆಗಿದ್ರೂ ಅದು ಇವತ್ತು ಜನನ ಅಷ್ಟು ಜನನ ಆಕರ್ಷಣೆ ಮಾಡುತ್ತೆ. ಯಾಕೆ ಹೇಳಿ? ಇಂಥದ್ದೆಲ್ಲ ಮಾಡಿ ಅಲ್ಲಿ ಚಿನ್ನ ಬೆಳ್ಳಿ ಮಾಡಿರೋದ್ರಿಂದನೇ ಅದು ಆಕರ್ಷಣೆ. ಈಗ ಅದು ಚಿನ್ನ ಬೆಳ್ಳಿ ಇವ್ರು ಎದ್ರುಕೊಂಡು ಏನು ಮಾಡ್ತಾರೆ, ಒಂದು ಆ ತಗಡಿನಲ್ಲಿ ಅದು ಇಂಥದ್ದು ಕೂಡ ಬರೆಯಲ್ಲ. ಅಲ್ಲಿ ಮಾಮೂಲಿ ಏನೋ ಒಂದು ಗೀಚ ಕಡೆ ಒಂದು ಅಕ್ಷರ ಹಾಕಿರ್ತಾರೆ. ಅಲ್ಲಿ ಎಲ್ಲಿಂದ ನಿಮಗೆ ಒಂದು ಅದ್ಭುತವಾಗಿ ಕೆಲಸ ಆಗ್ಬಿಡುತ್ತೆ? ದೇವತೆಗಳಿಗೂ ನೀವು ಶಕ್ತಿ ಕೊಟ್ಟಾಗಲೇ ಅವ್ರು ಕೆಲಸ ಮಾಡೋದು. ಶಕ್ತಿ ಕೊಟ್ಟಿಲ್ಲ ಅಂದರೆ ಅವರು ಬೊಂಬೆಗಳು ಅಷ್ಟೇ. ಇಲ್ಲಿ ಅವ್ರಿಗೆ ಕೆಲಸ ಮಾಡೋದು ಇದು. ಈ ಮೂಲಿಕೆಗಳ್ನು ಕೆಲವೊಂದು ಇಂಥ ಚಕ್ರಗಳನ್ನೆಲ್ಲ ಹಾಕಿದಾಗ ಅಲ್ಲಿ ಅದ್ಭುತವಾದಂಥ ಶಕ್ತಿ ಅವ್ರಿಗೆ ಉತ್ಪತ್ತಿ ಆಗುತ್ತೆ. ಮತ್ತು ಕೆಲವೊಂದು ಅವಾಗೆಲ್ಲ ನವಪಾಷಾಣಗಳನ್ನ ಹಾಕ್ತಾಯಿದ್ರು. ನವಪಾಷಾಣಗಳನ್ನ ತುಂಬೋರು ರಾಸಾಯನಿಕವಾಗಿ, ಮತ್ತು ಪಾದರಸ ತುಂಬೋರು. ಅದೆಲ್ಲ ಅದೇನು ಭೂಮಿಲಿ ಹಿಂಗೋಗೋದು ಅಲ್ಲ, ಕೊಳ್ತೋಗೋದು ಅಲ್ಲ. ಅದು ನೋಡಿದ್ರಲ್ಲ, ಗೊತ್ತಲ್ವ ಪಾದರಸ ಅಂದರೆ ಹೆಂಗಿರುತ್ತೆ ಅಂತ. ಅದು ಎಷ್ಟೋ ಶತಮಾನಗಳಾದರೂ ಅದು ಹೋಗಲ್ಲ. ಅಂಥವೆಲ್ಲ ಹಾಕಿದಾಗಲೇ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅಲ್ಲಿ ಯಾವುದೇ ಒಂದು ಕೆಲಸ ಯಾರೇ ಒಬ್ಬ ಹೋಗಿ ಭಕ್ತರ ಕಷ್ಟ ಅಂತ ಹೇಳ್ಕೊಂಡಾಗ ಬೇಗ ಸಕ್ಸಸ್ ಆಗುತ್ತೆ. ಇಲ್ಲಿ ಏನು ಮಾಡ್ತಾರೆ, ಒಂದು ಕಾಟ ಬುಟಾಟೆ ಅನ್ನೋ ಥರ ಏನೋ ಒಬ್ಬರು ಯಾರೋ ಕರ್ಕೊಂಬ, ಅವ್ರಿಗೆ ಮೊದಲೇ ಏನು ಬಂದಿರಲ್ಲ, ಇವ್ರಿಗೂ ದುಡ್ಡು ಖರ್ಚಾಗ ಬೇಕಾಗಿರಲ್ಲ, ಎಲ್ಲ ಚಿಕ್ಕ ಚಿಕ್ಕದ್ರಲ್ಲಿ ಕಮ್ಮಿ ದುಡ್ಡಲ್ಲಿ ಆಗೋಗ್ಬಿಡ್ಬೇಕು. ಆ ರೀತಿ ಮಾಡಿಬಿಡ್ತಾರೆ, ತಂದು ಹಾಕ್ತಾರೆ. ಆಮೇಲೆ ಏನು ಮಾಡ್ತಾರೆ, ಯಾರೋ ಕಟ್ಟು ಹಾಕ್ಬಿಟ್ಟಿದ್ದಾರೆ, ಯಾರೋ ಕಟ್ಟು ಹಾಕ್ಬಿಟ್ಟಿದ್ದಾರೆ. ಈಗ ಇಂಥ ದೇವಸ್ಥಾನ ಎಲ್ಲ ಕಟ್ಟಾಕಕ್ಕಾಗಲ್ವ ಅವ್ರಿಗೆ? ಅದೆಲ್ಲ ಸುಳ್ಳು ವೀಕ್ಷಕರೇ. ನಿಧಾನವಾಗಿ ಯೋಚನೆ ಮಾಡಿ, ಹೇಳೋದೆಲ್ಲ ನಿಜ ಅಂತ ತಿಳ್ಕೊಬಾರ್ದು. ಪ್ರತಿಯೊಂದನ್ನು ಎಷ್ಟೋ ಸಾವಿರಾರು ವಿಡಿಯೋಗಳನ್ನ ನೋಡ್ತಾ ಇದ್ದೀರ, ಅದರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಜನ ಹಣಕ್ಕಾಗಿಯೇ ದಾರಿ ತಪ್ಪಿಸ್ತಾರೆ. ಅಂಥದ್ದೆಲ್ಲ ನೀವು ನಿಮ್ಮ ಯೋಚನೆಗೆ ಬಿಟ್ಟಿದ್ದೆಲ್ಲ ನೀವು ಯೋಚನೆ ಮಾಡಬೇಕು. ಒಂದು ದೇವ್ರನ್ನ ಕಟ್ಟಾಕಬೇಕು ಅಂದರೆ ಭಾಳ ಕಷ್ಟ ಇದೆ. ಅಂಥ ಒಂದು ಭೂಪ ಅವನು ಕಲ್ತಿರಬೇಕು ಅಂದರೆ ಅವನು ಎಷ್ಟು ಜನ್ಮದಲ್ಲಿ ಅವನು ಅದನ್ನು ಕಲ್ತಿರಬೇಕೋ ಗೊತ್ತಿಲ್ಲ, ಅಷ್ಟು ಇರ್ತದೆ. ಅದನ್ನು ನೋಡಿ ನೀವು ಇದು ನೀವೆಲ್ಲ ಹಾಕಿದಾಗ ಅಲ್ಲಿ ದಿನ ದಿನಕ್ಕೆ ದಿನ ದಿನಕ್ಕೆ ಕ್ಷಣಕ್ಕೂ ಹಾಕಾಕ್ತಾನೆ. ದೇವ್ರಿಗೂ ಕಟ್ಟಾಕಕ್ಕಾಗಲ್ಲ. ಆ ದೇವ್ರಿಗೆ ಏನು ಪೂಜೆ ಮಾಡ್ತಾನೆ ಮನುಷ್ಯ ಅಂತ ಏನು ಅಥವಾ ಪೂಜಾರಿ ಅಂತ ಅಂಥವನ್ನ ಒಂದು ಬಂಧ ಮಾಡ್ತಾರೆ. ಅಷ್ಟು ಬಿಟ್ಟರೆ ದೇವ್ರನ್ನ ಕಟ್ಟಾಕಕ್ಕೆ ಇದರಲ್ಲೂ ಆಗಲ್ಲ. ಯಾಕೆ ಇಂಥ ದೊಡ್ಡ ದೊಡ್ಡ ದೇವಸ್ಥಾನ ನೋಡ್ತಾ ಎಂಥ ಕಿಕ್ಕಿರ್ದಿಲ್ಲ, ಕೋಟಿ ಕೋಟಿ ಜನ ದಿನಕ್ಕೆ ಹೋಗ್ತಿರ್ತಾರೆ. ಅಂಥದ್ರಲ್ಲಿ ಅಲ್ಲಾಗ್ದಿರೋದು ಇಲ್ಲಿ ಮಾಡ್ತಾರೆ ಅಂದರೆ ನೀವು ಅಲ್ಲಿ ನಡೆಸ್ತಾ ಇರೋವಂಥ ವಿದ್ಯೆಗಳು ಸರಿ ಇಲ್ಲ, ನೀವು ಮಾಡ್ತಾ ಇರೋಂಥ ಕಾರ್ಯಗಳು ಸರಿ ಇರೋದಿಲ್ಲ, ನೀವಿಟ್ಟಂಥ ವಸ್ತುಗಳು ಸರಿ ಇಲ್ಲ. ಇದನ್ನು ನೀವು ಮನದಟ್ಟು ಮಾಡ್ಕೊಳ್ಳಿ. ಸುಮ್ಮನೆ ನಾನು ದೇವಸ್ಥಾನ ಮಾಡ್ತೀನಿ, ನಾನು ಒಂದು ದೇವಸ್ಥಾನ ಕಟ್ತೀನಿ, ನನಗೂ ಒಂದು ಅದರಿಂದ ಹೆಸರು ಬರಬೇಕು ಮಾಡಾಗಿದ್ದರೆ ಚಿಕ್ಕದೇ ಆಗಿ ಚೊಕ್ಕವಾಗಿ ಕಟ್ಟಿದ್ರು ಕೆಲವೊಂದು ವಸ್ತುಗಳನ್ನೆಲ್ಲ ಹಾಕಿ, ಮೂಲಿಕೆಗಳು, ಇಂಥ ಚಕ್ರಗಳು, ಅದಕ್ಕೆಲ್ಲ ಕೆಲವೊಂದೆಲ್ಲ ಹಾಕಿದಾಗ ಈ ಪಾದರಸಗಳು, ಕೆಲವು ನವಪಾಷಾಣಗಳು, ಇವು ಎಂಥವು ಇವೆಲ್ಲ ಆಗಿನ ಕಾಲದ ಒಂದು ಪ್ರಾಚೀನವಾದಂಥ ಒಂದು ಋಷಿಮುನಿಗಳು ತಯಾರು ಮಾಡ್ತಿದ್ದಂಥ ಒಂದು ನವಪಾಷಾಣ. ಅದನ್ನೆಲ್ಲ ಬಿಟ್ಬಿಟ್ಟು ಈಗೇನು ಇಲ್ಲದೆ ಸುಮ್ಮನೆ ಎತ್ಕೊಂಡು ಹೋಗ್ತೀರ, ಏನೋ ಒಂದು ಹಾಕ್ಬಿಟ್ಟು ದೇವ್ರಿಗೆ ಪಾಪ ಹಾಕಿ ಈ ರೀತಿ ಎಲ್ಲ ನೀವು ತೊಂದರೆ ತಗೊಂಡು ನೀವು ಕೊರಗ್ತೀರ ಆಗ್ತಾ ಕೊನೆಗೆ ಎಣ್ಣೆಗಿಲ್ಲ, ಹೂಗಿಲ್ಲ, ಕಾಯಿಗಿಲ್ಲ, ಈ ರೀತಿ ಒದ್ದಾಟ ಆಗಿ ಕೊನೆಗೆ ಅಯ್ಯೋ ಇದ್ರ ಸವಾಸನೆ ಬೇಡಪ್ಪ ಮುಚ್ಚಿಬಿಡ್ತೀವಿ ದೇವಸ್ಥಾನ ಅನ್ನೋ ಲೆವೆಲಿಗೆ ಬರ್ತೀರ. ಅದೇನಾಗುತ್ತೆ, ಮತ್ತೆ ಕರ್ಮ ಸುತ್ಕೊಳ್ತೀರ. ಅದು ತಲತಲಾಂತರವರೆಗೂ ಬಂದ್ಬಿಡುತ್ತೆ. ಈ ಕರ್ಮ ಅನ್ನೋದು ತಲತಲಾಂತರವರೆಗೂ ಬಂದ್ಬಿಡುತ್ತೆ. ಅದರಿಂದ ಆ ರೀತಿ ಮಾಡ್ಕೋಬೇಡಿ. ಚಿಕ್ಕದಾಗೆ ಕಟ್ಟಿ, ಚೊಕ್ಕವಾಗೇ ಇರಲಿ, ಮೂರ್ತಿ ಚಿಕ್ಕದಾಗೇ ಇರಲಿ. ಏನು 7 ಅಡಿ, 8 ಅಡಿ, 12 ಅಡಿ ಇದೆಲ್ಲ ಬೇಡ ನಿಮಗೆ. ಚಿಕ್ಕದಾಗಿ 1 ಅಡಿ ಇಕ್ಕಿದ್ರೂ ಅಲ್ಲಿ ಸ್ವಚ್ಛವಾಗಿ ಅದೇ ಹಣನ ನೀವು ಬೃಹದಾಕಾರವಾಗಿ ದೇವಸ್ಥಾನ ಕಟ್ಟೋದಕ್ಕಿಂತ ಇಂಥ ಚಿಕ್ಕದಾಗಿ ಮಾಡಿ ಅಲ್ಲಿ ಇಂಥ ಕೆಲವೊಂದು ಶಕ್ತಿಗಳೆಲ್ಲ, ನವಪಾಷಾಣವು, ಪಾದರಸಗಳು, ಇಂಥ ಚಕ್ರಗಳು, ಪ್ರಾಣ ಪ್ರತಿಷ್ಠಾಪನೆಗಳು, ಯಂತ್ರಗಳು ಇವನ್ನೆಲ್ಲ ಹಾಕಿದಾಗ ಅಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಆವಾಗ ಜನಗಳು, ಭಕ್ತರುಗಳು ತಾನಾಗೆ ತಾನು ಬಂದು ಅಲ್ಲಿ ಸೇರ್ತಾರೆ. ಆ ದೇವತೆಗಳು ಕೂಡ ಒಳ್ಳೆಯ ಶಕ್ತಿ ಬರುತ್ತೆ. ಕೇಳಿದಂಥ ಭಕ್ತರಿಗೆ ಕಷ್ಟಗಳ ಪರಿಹಾರ ಮಾಡ್ತಾರೆ. ನಿಮಗೂ ಕೂಡ ಒಂದು ಹೆಸರು ಬರುತ್ತೆ. ದೇವತೆ ಕೂಡ ಅಲ್ಲಿ ಒಂದು ಚಿಕ್ಕದಿರೋದು ನಾಳೆ ಅದ್ಭುತವಾಗಿ ಕೂಡ ಬೆಳಿಬೋದು. ವೀಕ್ಷಕರೇ, ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಬರೀ ಇದನ್ನೇ ಮಾತೆತ್ರ ದೇವ್ರು ಕಟ್ಟಾಕಿದ್ದಾರೆ, ಬಾಯಿ ಬಂದ್ ಮಾಡಿದ್ದಾರೆ, ಬರೀ ಇದನ್ನೇ ಕೇಳಿ ಕೇಳಿ ಏನಪ್ಪ ಈ ಪ್ರಪಂಚದಲ್ಲಿ ದೇವ್ರನ್ನೂ ಕಟ್ಟಾಕ್ತಾ ಇದ್ದಾರಾ ಅನ್ನೋಷ್ಟು ನಮಗೆ ಬೆರಗಾಗೋಗಿದ್ದೀವಿ. ನಮಗೆ ಒಂದು ಇದನ್ನು ನಂಬಬೇಕಾ ಬಿಡಬೇಕಾ ಅನ್ನೋ ಥರ ಆಗಿದೆ. ಇದನ್ನು ನಿಧಾನವಾಗಿ ಯೋಚನೆ ಮಾಡಿದಾಗ ನಿಮಗೆ ಇದು ಅರ್ಥ ಆಗುತ್ತೆ ವೀಕ್ಷಕರೇ. ಬನ್ನಿ, ಈಗ ಈ ರೀತಿ ಮಾಡಿ ಆ ದೇವತೆಗಳ ಕೆಳಗಡೆ ಇಡಬೇಕು. ಮತ್ತು ನಾನು ಮಂತ್ರ ಕೂಡ ಅದು ಸಾಮಾನ್ಯಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೂ ನಾನು ಒಂದು ಬಾರಿ ಆ ಮಂತ್ರನ ಕೂಡ ತೋರಿಸ್ತೀನಿ. ಈ ರೀತಿ ಈ ಮಂತ್ರ ಇರುತ್ತೆ. ಈ ಮಂತ್ರನ ನೀವು 108 ಬಾರಿ ಇದನ್ನು, ಅಂದರೆ ಇದು ಗ್ರಹಣಗಳಲ್ಲಿ 108 ಬಾರಿ ಹೇಳಿದ್ರೆ ನಿಮಗೆ ಸಿದ್ಧಿ ಆಗುತ್ತೆ. ಬೇರೆ ದಿವಸ ಆದರೆ 1008 ಈ ರೀತಿಯಾಗಿ ಹೇಳ್ಕೋಬೇಕಾಗಿ ಇದನ್ನ ಹೇಳಿ ಸಿದ್ಧಿ ಮಾಡಿಕೊಂಡು ಮೊದಲೇ ತೋರಿಸಿದಂಥ ಆ ಚಕ್ರಗಳನ್ನ ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಈ ಮಂತ್ರನ ಹೇಳಿ ಆ ಸಿದ್ಧಿ ಮಾಡಿ ಹೇಳಿದಾಗ ನಿಮಗೆ ಅದರೊಳಗೆ ಶಕ್ತಿಯನ್ನು ತುಂಬುತ್ತೆ. ಅದರಲ್ಲಿ ಆ ಚಕ್ರ ಕೂಡ ಒಂದು ಶಕ್ತಿ ಮಾಡುತ್ತೆ. ನೋಡಿ, ಇದು ಮನುಷ್ಯರಿಗೂ ಬರುತ್ತೆ, ದೇವತೆಗಳು ಕೂಡ ಬರುತ್ತೆ. ದೇವತೆಗಳಿಗೆ ಈ ರೀತಿ ಬೆಳ್ಳಿಲಿ ಅಥವಾ ಪಂಚಲೋಹದಲ್ಲಿ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವೆಷ್ಟು ಖರ್ಚು ಮಾಡ್ತೀವೋ ಅಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಇಲ್ಲಿ ಏನು ಅಂದರೆ ಬರೀ 5,000, 2,000, ಇಷ್ಟು ಎಷ್ಟು ಕೊಡಿ ಅಷ್ಟು ಕೊಡಿ, ಇಲ್ಲಿ ಈ ರೀತಿ ಆದಾಗ ಏನಾಗುತ್ತೆ, ಅಲ್ಲಿ ಯಾವುದೇ ರೀತಿ ಶಕ್ತಿ ಇರಲ್ಲ. ಮಾಡಿದ ಮೇಲೆ ಅಲ್ಲಿ ಒಂದು ಸರಿಯಾದ ರೀತಿಲಿ ಹಣದ ಮುಖ ನೋಡ್ದಂಗೆ ಅಲ್ಲಿ ಪ್ರತಿಷ್ಠಾಪನೆಗಳು ಮಾಡಬೇಕು. ಇವೆಲ್ಲ ಇರ್ತವೆ ವೀಕ್ಷಕರೇ. ಇವೆಲ್ಲ ನೋಡ್ಕೊಂಡು ಮಾಡಿ, ಸುಮ್ಮನೆ ಮಾಡಿ ಕೈ ಸುಟ್ಕೊಂಡು ಲಾಸಾಗಿ ಆಮೇಲೆ ಕೊನೆಗೆ ಆ ದೇವಸ್ಥಾನನೇ ಮುಚ್ಚುವಂಥ ಪರಿಸ್ಥಿತಿಗೆ ಬಂದು ಆ ಮುಚ್ಚಬೇಕಾದ್ರೆ ಅದಕ್ಕೊಂದು ಕರ್ಮ ಅಂತ ನೀವು ಸುತ್ಕೊಂಡು ಇವೆಲ್ಲ ತೊಂದರೆ ಆಗ್ತವೆ. ಇವೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ.
ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏಕೆ ವಿಡಿಯೋ ಲೆಂತ್ ಆಯಿತು, ನಿಮಗೂ ಕೇಳೋಕ್ಕೆ ಬೇಜಾರಾಗುತ್ತೆ. ಆದರೆ ನಾನು ತಿಳಿಸ್ಬೇಕಾದಂಥದ್ದು ನನ್ನ ಕರ್ತವ್ಯ, ಹಾಗಾಗಿ ನಾನು ಈ ಕರ್ತವ್ಯನ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಒಂದು ಯಂತ್ರ ಮಂತ್ರ ರೆಡಿ ಮಾಡ್ಕೊಳ್ಳಿ. ಇದು ಕೂಡ ಮನುಷ್ಯರು ಕೂಡ ಬರುತ್ತೆ. ಯಾವುದೇ ನೆಗೆಟಿವ್ ಇದ್ದರೆ ಹೇಳಿದ್ದೀನಲ್ಲ ಮೊದಲೇ, ಆ ರೀತಿ ಮಾಡಿದಾಗ ಅವರು ಕೂಡ ಇದನ್ನು ಬರುತ್ತೆ. ಅಂಥವ್ರಿಗೂ ಕೂಡ ಇದನ್ನು ಮಾಡಿ ಅವ್ರಿಗೂ ಕೂಡ ಒಂದು ಕಷ್ಟದಿಂದ ಪರಿಹಾರ ಮಾಡೋಕ್ಕೊಂದು ದಾರಿ ತೋರಿಸಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸಬ್ಸ್ಕ್ರೈಬರೇ ಮಾಡ್ಕೊಳ್ತಾ ಇಲ್ಲ. ನೀವು ಲೈಕ್ ಮಾಡಿ, ಯಾವುದೇ ಅದ್ರ ಬಗ್ಗೆ ನಿಮಗೆ ಪ್ರಶ್ನೆ ಇದ್ದರೆ ಕಾಮೆಂಟ್ ಮುಖಾಂತರ ಹೇಳಿ. ಕೆಲವರಂತೂ ಏನೋ ಒಂದು ಮಾಡಿರೋದು 2-3 ವಿಡಿಯೋ ಮಾಡಿರ್ತಾರೆ, ಅವ್ರದ್ದು ಇವ್ರದ್ದು ಕದ್ದೆ ಅವ್ರು ಮಾಡಿರೋದು, ಅದರೊಳಗೆ ಬೇರೆ ಬೇರೆಯವ್ರಿಗೆ ಕತೆ ಹೇಳಕ್ಕೆ ಬರ್ತಾರೆ. ಹಾಗೆ ಹೀಗೆ ನಂಬೇಡಿ, ಅದು ಮಾಡಬೇಡಿ, ಇದು ಮಾಡಿ. ಫಸ್ಟು ಅವ್ರದ್ದು ಅವ್ರು ನೋಡ್ಕೊಳ್ಳೋದಿಲ್ಲ, ಬೇರೆಯವ್ರು ನೋಡೋಕ್ಕೆ ಬರ್ತಾರೆ. ಎಷ್ಟು ವರ್ಷದ ನಾವು ಎಷ್ಟು ವೀಡಿಯೋ ಮಾಡಿದ್ದೀವಿ ಅನ್ನೋದು ಫಸ್ಟ್ ಅವ್ರು ನೋಡಿಕೊಂಡ್ರೆ ಅವ್ರಿಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ಇಂಥವ್ರಿಗೆ ನಾವು ಮಾತಾಡೋದಕ್ಕಿಂತ ಉದಾಸೀನದೇ ಮದ್ದಿವ್ರಿಗೆ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ ವೀಕ್ಷಕರೇ. ಈಗ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.